ಆಫೀಸಲ್ಲಿ ದೀಪಾವಳಿ ಕೊಟ್ಟಿದ್ದು ಜಾಕೆಟ್ನ ಹಾಕೊಂಡು ಫುಲ್ಲು ಮಿಂಚ್ತಾ ಇದೆ. ಸೊ ಓಕೆ, ಇಲ್ಲಿಂದ ರೈಡ್ ಸ್ಟಾರ್ಟ್ ಮಾಡೋಣ ಈಗ.
ಒಂದು ಓಲೆ ಹಾಕ್ಕೊಂಡಿದ್ದಾರೆ, ಒಂದು ಓಲೆ ಬಿದ್ದೋಗ್ಬಿಟ್ಟಿದೆ.
ಪೆನು ಪೆನುಕೊಂಡ.
ಬೆಟ್ಟದ ಮೇಲೆ ಬಂದ್ವಿ. ಇದೇ ಪೆನುಕೊಂಡ ಫೋರ್ಟ್ ಅಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ.
ಯಾಕೋ ಕಷ್ಟದಲ್ಲೂ ನಗ್ತಾ ಇದೀಯಾ?
ಊಟಕ್ಕೆ ಬಡತನ ಆದ್ರೆ ನಗೋಕ್ಕೂ ಬಡತನ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ, ಅರೆ ನೋಡಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ನಮ್ಮ ಮೊದಲನೇ ಹೆಜ್ಜೆ ಯೂಟ್ಯೂಬಲ್ಲಿ. ನಾನು ನಮ್ಮ ತಾಯಿಯವರು ತಮ್ಮನೇಲೆಲ್ಲ ಆಲ್ರೆಡಿ ಹಾಕಿದ್ದೀನಿ. Mantharalaya ಟ್ರಾವೆಲ್ ಮಾಡ್ತಾಯಿದ್ವಿ, ಅದು ಬೈಕಲ್ಲಿ ಫಸ್ಟ್ ಟೈಮ್. ಆಲ್ರೆಡಿ ನಾವು ಟ್ರಾವೆಲ್ ಮಾಡಿದ್ದೀವಿ. ಅಂದರೆ ಫಸ್ಟ್ ಲಾಂಗ್ ರೈಡ್ ಅಂದರೆ ಇಲ್ಲಿಂದ ಶಿವನ ಸಮುದ್ರ ಹೋಗಿ ಅಲ್ಲಿಂದ ಹತ್ತತ್ರ ಕೊಯಂಬತ್ತೂರು ತನಕ ಹೋಗಿ ಬಂದಿದ್ವಿ. ಅದು ತ್ರೀ ಫಿಫ್ಟಿ ಕಿಲೋಮೀಟರ್ ಇತ್ತು ಟೂ ಸೈಡು, ಎರಡು ಸೈಡ್ ಸೇರಿ. ಬಟ್ ಇದು ಬಂದು ಒಂದು ಸೈಡೇ ತ್ರೀ ಸೆವೆಂಟಿ ಕಿಲೋಮೀಟರ್ ಇದೆ. ಸೊ ಈ ಚಾನಲಲ್ಲಿ ಬಂದು ನಾನು ನಮ್ಮ ತಾಯಿ ಎಲ್ಲೆಲ್ಲಿ ರೈಡ್ ಹೋಗ್ತೀವಿ ಅದನ್ನೆಲ್ಲ ಹಾಕ್ತೀವಿ. ಅದು ಮೋಟೋಲಾಗ್ ಮಾಡ್ತೀನಿ. ಸೊ ಪ್ರತಿಯೊಂದು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ನೋಡ್ತೀವಿ ಅದನ್ನೆಲ್ಲ ಒಂದು ವೀಡಿಯೋ ಮಾಡಿ. ಸೊ <clears throat> ಇದು ಬಂದು ನಿಮಗೂ ಖುಷಿ ಆಗ್ಬೋದು. ಸೊ ಇದು ನನಗೆ ಇನ್ನೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ನಮ್ಮ ತಾಯಿ ಎಲ್ಲೆಲ್ಲಿ ಹೋಗೋದನ್ನ ಲೈಫ್ ಟೈಮ್ ನನಗೆ ಒಂದು ಮೆಮೊರಿ ಆಗಿರುತ್ತೆ. ಯಾವಾಗ ಕೂಡ ಮತ್ತೆ ಇನ್ನೊಂದು ಸತಿ ನೋಡಿದ್ರೆ ಅದು ನನಗೆ ತುಂಬ ಖುಷಿ ಆಗುತ್ತೆ. ಫಸ್ಟು ಫಸ್ಟ್ ರೈಡ್ ಬಂದು Mantharalaya ನೇ ಏನಕ್ಕೆ ತೊಗೊಂಡಿದ್ದೀವಿ ಅಂದರೆ, ನಮ್ಮ ತಾಯಿಯವರು ವರ್ಷಕ್ಕೆ ನಾಲ್ಕು ಸರಿನಾರು ವಿಸಿಟ್ ಮಾಡೇ ಮಾಡ್ತಾರೆ Mantharalaya ಕ್ಕೆ. ಹಾಗಾಗಿ ದರ್ಶನ ಮಾಡ್ಕೊಂಬರ್ತಾರೆ. ಸೊ ಮಾಡೋದು ಮಾಡ್ತಾ ಇದೆಯಾ ಫಸ್ಟ್ ಟೈಮ್ ಮೋಟೋಲಾಗು. ಸೊ ನಮ್ಮ ತಾಯಿಯವರೇ ಹೋಗಿ ರಾಯರು ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದರು. ಬಟ್ ಯಾವುದು ಟಾಪ್ ಬಾಕ್ಸಲ್ಲಿರೋ ಬಟ್ಟೆನೇ ಆಗಲಿ, ಫುಲ್ಲು ಟ್ಯಾಂಕ್ ಬ್ಯಾಗ್ ಎಲ್ಲ ಪ್ರತಿಯೊಂದು ಎಲ್ಲ ಎಲ್ಲನೂ ರೆಡಿ ಮಾಡಿಬಿಟ್ಟಿದೆ. ನಾನು ನಿನ್ನೆ ಆಫೀಸ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲ ಫುಲ್ ಪ್ಯಾಕ್ ಮಾಡಿ ಫುಲ್ ರೆಡಿ ಮಾಡಿಬಿಟ್ಟಿತ್ತು ನಮ್ಮಮ್ಮ. ಫುಲ್ ವೇಟಿಂಗ್ ನಮ್ಮಮ್ಮ ಆಲ್ರೆಡಿ. ನೋಡೋಣ. ಸೊ ಈಗ ಅರೌಂಡ್ ಕರೆಕ್ಟಾಗಿ ಟೈಮ್ ಎಷ್ಟು ಅಂದರೆ ನೋಡೋಣ. ಟೈಮ್ ಈಗ ಬಂದು ಟೈಮ್ ಕರೆಕ್ಟಾಗಿ ಫೋರ್ ಏಯ್ಟೀನ್ ಆಯಿತು. ಓಕೆ ಓಕೆ ಗೈಸ್, ಸಿಗೋಣ ಇನ್ನು ನೆಕ್ಸ್ಟು. ಎಲ್ಲ ಬ್ಯಾಗೆಲ್ಲ ನಾನು ರೆಡಿ ಮಾಡಬೇಕು. ನಮ್ಮ ತಾಯಿಯವ್ರನ್ನ ಎದ್ದೋಳಿಸ್ಬೇಕು ನನಗೆ. ಇನ್ನೂ ಅವ್ರು ಮಲಗಿದ್ದಾರೆ, ಇನ್ನೂ ಎದ್ದೋಳ್ಸಿಲ್ಲ.
ಸೊ ಇಲ್ಲಿರೋ top box, mobile holder, tank bag ಅದೇ ಅದೆಲ್ಲ ಇದೆಯಲ್ಲ, ಅದನ್ನು ಸೆಟಪ್ ಮಾಡೋಣ. ಅದರದ್ದೊಂದು ಸಣ್ಣ ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ. ಸೊ ಅದನ್ನು ನೋಡ್ತಾ ಇರಿ. ಅಷ್ಟರಲ್ಲಿ ಅಮ್ಮ ರೆಡಿ ಆಗಿರುತ್ತೆ. ಸೊ ಆಮೇಲೆ ಸಿಗೋಣ. ಅಮ್ಮ ರೆಡಿ ಆದಮೇಲೆ ಇಲ್ಲಿಂದ ಹೊರಡೋಣ.
ಏರುಪೇರಾಯಿತು ನೆಟ್ಟಗಿದ್ದ ನನ್ನ ಹೃದಯ, ಇಲ್ಲಿಂದ ಶುರು ಪ್ರೀತಿ ವ್ಯವಸಾಯ.
ಬಾನಲಿ ಬದಲಾಯಿತು ಆಗೋ ಬಣ್ಣವೇ ಭಾವನೆ.
ಕೆಳಗಡೆ ಹೋಗಿ ಲಗೇಜ್ ಸೆಟಪ್ ಮಾಡಿ ಬರೋ ಅಷ್ಟರಲ್ಲಿ ನಮ್ಮಮ್ಮ ರೆಡಿಯಾಗಿದ್ದಾರೆ. ಬರಮ್ಮ ಇಲ್ಲಿ ಬೇಗ ಬಾ ಬೇಗ. ನನಗೆ ನೋಡು, ನನಗೆ ಸುಮಾರಾಗಿ ಯಾವುದೋ ಒಂದು ರೈಡಿಂಗ್ ಜಾಕೆಟ್ ಹಾಕೊಂಡು ಓನ್ ಮಾಮ. ಹ್ಞೂ ಆಫೀಸಲ್ಲಿ ದೀಪಾವಳಿ ಕೊಟ್ಟಿದ್ದು ಜಾಕೆಟ್ನ ಹಾಕ್ಕೊಂಡು ಫುಲ್ಲು ಮಿಂಚ್ತಾ ಇದೆ. ಸೊ ಓಕೆ, ಇಲ್ಲಿಂದ ರೈಡ್ ಸ್ಟಾರ್ಟ್ ಮಾಡೋಣ. ಈಗ ಎಲ್ಲ ಸೆಟ್ ಆಯಿತು. ಏನು ಸ್ಟೈಲಾಗಿ
ಅಲ್ಲಿ ಕಾಣಿಸ್ಬೇಕು.
ಅಲ್ಲಿ ಕಾಣಿಸ್ಬೇಕಲ್ಲ ಅದಕ್ಕೆ.
ಹ್ಞೂ.
ಓಕೆ, ಈಗ ಗಾಡೀಲಿ ಹೋಗಿ ಹೆಲ್ಮೆಟ್ ಹಾಕ್ಕೊಂಡು ಹೊರಡೋಣ. ಹಾಂ ಬಾ ಹೋಗೋಣ.
ಓಕೆ.
ಈಗ ಕರೆಕ್ಟಾಗಿ ರಾಜ್ಕುಮಾರ್ ಸಮಾಧಿ ರೋಡ್ ಹತ್ರ ಇದ್ದೀವಿ. ಈಗ ಟೈಮ್ ಎಷ್ಟಮ್ಮ? ಟೈಮ್ ಬಂದು ಐದು ಹತ್ತು. ಸೊ ಐದು ಹತ್ತು ಕರೆಕ್ಟಾಗಿ ಬೆಂಗಳೂರು ಬಿಡ್ತಾ ಇದ್ದೀವಿ. ಫಸ್ಟ್ ಸ್ಟಾಪ್ ಬಂದು ಯಾವುದು? ಅದು ಪೆಣಗೊಂಡ ಫೋರ್ಟ್. ಎಲ್ಲೈತಪ್ಪ? ಗೊಂಡ ಪೆನುಕೊಂಡ ಫೋರ್ಟ್. ನಾವು ಮೂರುವರೆಗೆ ಮೂರು ಗಂಟೆಗೆ ಬಿಡೋಣ ಅಂತ ಅಂದರೆ ಮೇಡಮ್ ಅವರು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ರು, ಇನ್ನೂ ಗೊರಕೆ ಹೊಡ್ಕೊಂಡು. ಅದಕ್ಕೆ ಎದೋಳ್ಸಿಲ್ಲ, ಇಲ್ಲ ಅಂದರೆ ಎದೋಳಿಸ್ತಿದ್ದೆ. ಅಲ್ಲೇನ್ರಿ ಮೇಡಮ್, ಚೆನ್ನಾಗಿ ನಿದ್ದೆ ಮಾಡ್ದಾ? ಆಯ್ತು ಹತ್ತು. ನಮ್ಮಮ್ಮ ಹತ್ತದೇ ಒಂದು ಸರ್ಕಸ್ ಈಗ. ಫಸ್ಟ್ ನಮ್ಮಮ್ಮನೇ ಹತ್ತಿ ಆಮೇಲೆ ನಾನು ಹತ್ಬೇಕು. ಹ್ಞೂ, ನೀನೇ ಗಾಡಿ ಓಡಿಸ್ಬಿಡತ್ತ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೋಗ್ಬಿಡು. ಬರ್ಲಾ? ಫುಲ್ ಬೆಳ್ ಬೆಳಿಗ್ಗೆ ಫುಲ್ಲು ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಆಗ್ಬಿಟ್ಟಿದ್ಯಾ? ಇಲ್ಲೇ ಐತ್ ನೋಡಮ್ಮ. ನೀರ್ ಬೇಕಾ? ಹಾ, ಅದೊಂದು ಸ್ವಲ್ಪ ಅಡ್ಜಸ್ಟ್ ಆಗೋ ತನಕ. ಕರೆಕ್ಟಾಗಿ ಐದು ಹನ್ನೆರಡಕ್ಕೆ ಬೆಂಗಳೂರು ಬಿಡ್ತಾ ಇದೀವಿ. ಹ್ಮ್ ಹಾಂ ಹಾಂ ಕರೆಕ್ಟಾಗಿ ಒನ್ ಫಾರ್ಟಿ ಒನ್ ಕಿಲೋಮೀಟರ್ ಇದೆ ಬೆಂಗಳೂರಿಂದ. ನೋಡೋಣ, ಹೋಗಿ ಸನ್ರೈಸ್ ವ್ಯೂ ನೋಡೋಣ ಅಲ್ಲಿ ಹೋಗಿ ಅಂತ ಐಡಿಯಾ ಹಾಕಿದ್ದು. ಅದು ನೋಡಿದ್ರೆ ಪ್ಲ್ಯಾನು ಉಲ್ಟಂ ಪಲ್ಟ ಆಯಿತು. ಓಕೆ ಓಕೆ ಗೈಸ್, ಈಗ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮಮ್ಮ ಫುಲ್ಲು ರೆಡಿ. ಇದೆಲ್ಲ ಐಡಿಯಾ ಬಂದು ನಮ್ಮ ಅಮ್ಮಂದ ಸೀದಾ Mantharalaya. ಆದ್ರೆ ಇನ್ ಬಿಟ್ವೀನ್ ಮಧ್ಯದಲ್ಲಿ ಏನಾದ್ರು ಪ್ಲೇ
ನಾನು ಪ್ಲ್ಯಾನ್ ಮಾಡಿದ್ದೆ ಈ ಗಾಡಿ ತೊಗೊಂಡ್ಮೇಲೆ ನಾನು ಒಬ್ಬನೇ ರೈಡ್ ಹೋಗೋಣ ಅಂತ. ಆದರೆ ನಮ್ಮಮ್ಮ ಬಿಡಲಿಲ್ಲ. ಅದಕ್ಕೆ ನಾನು ಎಲ್ಲಿ ಹೋಗ್ತಾ ಇದ್ದೀನೋ ನಮ್ಮ ಅಮ್ಮನೂ ಜೊತೆಗೆ ಬರ್ತಿದ್ದೆ. ನಾನು ಆಯಿತು ಬರುತ್ತಲ್ಲ ಹೆಂಗೋ, ಇದನ್ನೆಲ್ಲ ವೀಡಿಯೋ ಮಾಡೋಣ, ಒಂದು ಮೆಮೊರಿ ಇರುತ್ತೆ ಲೈಫ್ ಟೈಮ್ ಅಂತ ನಾನು ಒಂದು ಪ್ಲ್ಯಾನ್ ಮಾಡಿದೆ. ನಮ್ಮ ಫ್ರೆಂಡ್ ಸರ್ಕಲ್ ಇರೋರು ಮಾಡೋದು ಮಾಡ್ತಿದ್ಯಾ, ಒಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡು, ಮೋಟೋಲಾಗ್ ಥರ ಮಾಡಿ ಅಂತ. ಓಕೆ, ಅದು ಕ್ಯಾಮ್ರಾ ಎಲ್ಲ ನಾವು ಫ್ರೆಂಡ್ಸ್ ಸರ್ಕಲ್ ಹತ್ರ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಅದನ್ನೆಲ್ಲ ಹಾಕ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಬಟ್ ಒಂದು ಪ್ಲ್ಯಾನ್ ಕೇಳಿದೆ, ಎಲ್ಲಿ ಹೋಗೋಣ ಅಮ್ಮ ಹತ್ರ ನಿಯರ್ ಬೈ ಯಾವ್ದಾದ್ರು ಟೆಂಪಲ್ ಹೇಳು ನೋಡು ಮೊಬೈಲಲ್ಲಿ, ನಿಂಗೆ ಯಾವ್ದಾದ್ರು ಹತ್ರ ಆದರೆ ಹೋಗೋಣ ಅಂತ ಕೇಳಿದೆ. ನಮ್ಮಮ್ಮ, ನಾನು ಡೈಲಿ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಆವಾಗ ನಮ್ಮಮ್ಮ ಹೇಳಿದ್ದು Mantharalaya ಹೋಗೋಣ, ಫಸ್ಟ್ ಟೈಮ್ ಈ ಥರ ಮಾಡ್ತಾಯಿದ್ದೀವಿ, ರಾಯರು ದರ್ಶನ ಮಾಡ್ಕೊಂಬರೋಣ ಅಂತ ಅಂದರು. ನಾನು ಊಟ ಮಾಡ್ತಿದ್ದವನು, ಹೌದಾ, ಹ್ಞೂ ಸರಿನಪ್ಪ ಆಯಿತು ಹೋಗೋಣ ಅಂತ ಅಂದೆ. ಏನು ಇಷ್ಟು ಧೈರ್ಯ ಮಾಡ್ತಿದ್ಯಲ್ಲ, ಅಷ್ಟು ದೂರ ಕೂತ್ಕೊಳ್ಳೋಕ್ಕಾಗುತ್ತಾ ನಿನಗೆ ಅಂತ ಅಂದರೆ ಒಂದು ವೀಡಿಯೋ ತೋರಿಸ್ತು ನಮ್ಮಮ್ಮ. ಫುಲ್ ಮೋಟಿವೇಶನ್ ತೊಗೊಂಡ್ಬಿಟ್ಟಿದೆ ನಮ್ಮಮ್ಮ ಆಗಲೇ. ಯಾವ ಥರ ಮೋಟಿವೇಶನ್ ಅಂದರೆ, ಒಂದು ಇದು ಮೈಸೂರಲ್ಲಿ ಅವರು ಬಂದು I T professional ಅನ್ಸುತ್ತೆ. ನಾನು ವೀಡಿಯೋ ನೋಡಿದ್ಮೇಲೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದು. ಅವ್ರು ಬಂದು ದಕ್ಷಿಣಮೂರ್ತಿ ಕೃಷ್ಣಕುಮಾರ್ ಅಂತ ಅವರು ಮಗ, ತಾಯಿ ಬಂದು ಚೂಡರತ್ನ. ಅವರಿಗೆ ಎಪ್ಪತ್ತು ವರ್ಷ ಏಜ್ ಆಗಿದೆ. ಕಸ್ಟಮೈಸ್ ಮಾಡ್ಕೊಂಡಿದ್ದಾರೆ. ಯಾವ ಗಾಡಿ? ಚೇತಕ್ ಗಾಡಿನ ಫುಲ್ಲು ಕಸ್ಟಮೈಸ್ ಮಾಡಿಕೊಂಡು ಇಡೀ ಒಂದು ನಾಲ್ಕು ಕಂಟ್ರಿನ ಫುಲ್ ಕವರ್ ಮಾಡಿದ್ದಾರೆ. ಹೆಂಗೆ ಹೆಂಗೆ ಕೂತಿರ್ಬೋದು ಅವರು, ಹೆಂಗೆ ಟ್ರಾವೆಲ್ ಮಾಡಿರ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಫುಲ್ ಅಮ್ಮನೇ ಮೋಟಿವೇಶನ್ ತೊಗೊಂಡು, ನೋಡೋ ಚರಣಿ ಈ ಥರ ಹೋಗ್ಬೋದು ಅಂತ ಅಂದರು. ಹಾಂ ಸರಿನಪ್ಪ, ಇನ್ನೇನು ಈ ಥರ ಮೋಟಿವೇಶನ್ ನೀನೇ ತೊಗೊಂಡು ನೀನೇ ರೆಡಿ ಆಗ್ಬಿಟ್ಟಿದ್ಯಾ, ನಡಿ ಆಯಿತು ಟ್ರಾವೆಲ್ ಮಾಡೋಣ ಅಷ್ಟು ದೂರ, ಫೋರ್ ಹಂಡ್ರೆಡ್ ಕಿಲೋಮೀಟರ್. ನಾನು ನಾನೇ ಇದುವರೆಗೂ ನಾನ್ನೂರು ಕಿಲೋಮೀಟ್ರ್ ಗಾಡಿ ಓಡಿಸಿಲ್ಲ, ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನಮ್ಮಮ್ಮ ಕೂತ್ಕೊಳ್ಳೋಕೆ ರೆಡಿ ಇದ್ದಾರೆ. ಸರಿ ನಡೀರಿ ಹೋಗೋಣ. ಯೋ ಇಲ್ಲಿ ನೋಡ್ಬೋದು ನೀವು ಫಾಗ್ ಹೆಂಗೆ ಕವರ್ ಆಗಿದೆ ಅಂತ. ಅಲ್ಲಿರೋ ಮರಗಳಾಗಲಿ, ಇಲ್ಲಿ ಹತ್ರದಲ್ಲಿ ಏನೈತೆ ಅಷ್ಟೇ ಕಾಣಿಸ್ತಾ ಇರೋದು ನನಗೆ. ಅಲ್ಲಿಂದ ಒಂದು ನೂರು ನೂರೈವತ್ತು ಮೀಟ್ರ್ ಮುಂದೆ ಇರೋದೆಲ್ಲ ಒಂಚೂರು ಏನೂ ಕಾಣಿಸ್ತಾನೆ ಇಲ್ಲ. ಅಷ್ಟು ಮಟ್ಟಿಗೆ ನನಗೆ ಫುಲ್ಲು ಫಾಗ್ ಕವರ್ ಆಗ್ಬಿಟ್ಟಿತ್ತು. ಈಗಲೂ ಕಾಣಿಸ್ತಿಲ್ಲ ಏನೋ, ಅಷ್ಟು ಮಟ್ಟಿಗೆ ಕವರ್ ಆಗಿದೆ. ಸೊ ಅಲ್ಲಿ ನೋಡಿ ವೆಹಿಕಲ್ ಎಲ್ಲ ಬರ್ತಾ ಇರೋದೆಲ್ಲ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ನನಗೇನು ತೊಂದರೆ ಅಂದರೆ ಈ ಗಾಡೀಲಿ ಫಾಗ್ ಲೈಟ್ ಒಂದು ಹಾಕ್ಸ್ಬೇಕು. ಸೊ ಬೆಳಬೆಳಗ್ಗೆ ಟ್ರಾವೆಲ್ ಮಾಡೋಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ರೋಡ್ ಒಂಚೂರು ಕಾಣಿಸಲ್ಲ. ಈ ಗಾಡೀಲಿ ಕೊಟ್ಟಿರೋ ಹೆಡ್ಲೈಟು ಅಷ್ಟೇನು ಬ್ರೈಟಾಗಿಲ್ಲ, ಸಖತ್ ಡಿಮ್ ಇದೆ. ಸೊ ನಾನು ಯಾವ್ದಾದ್ರು ಒಂದು ಚೆನ್ನಾಗಿರೋದೊಂದು ಫಾಗ್ ಲೈಟ್ ಇದ್ದರೆ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವಾಗಲಿಂದ ಈ ಥರ ಒರೆಸ್ಕೊಂಡು ಒರೆಸ್ಕೊಂಡು ಹೋಗ್ತಾಯಿದ್ದೀನಿ ವೈಸರ್ನ, ಈ ಕ್ಯಾಮ್ರಾನ. ಸೊ ಫಾಗ್ ಬೀಳ್ತಾ ಇದೆ ಅಲ್ಲ, ರೋಡು ಕಾಣಿಸಲ್ಲ ನಿಮಗೂ ಅಷ್ಟು ನೀಟಾಗಿ ಕಾಣಿಸಲ್ಲ ಅಂತ ನಾನು ಅದನ್ನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಆ ಥರ ಆಗಿದೆ ರೋಡು, ಚೆನ್ನಾಗಿದೆ. ಫಸ್ಟ್ ಟೈಮ್ ಫಾಗ್ ಇರೋ ಈ ಥರ ಟ್ರಾವೆಲ್ ಮಾಡ್ತಾ ಇರೋದು, ಫಾಗ್ ಫುಲ್ಲು ಕವರ್ ಆಗಿದೆ, ಚೆನ್ನಾಗಿದೆ ರೈಡು. ಹ್ಞೂ ನೋಡೋಣ. ಹ್ಞೂ ಯಾವ್ದಾದ್ರು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ಫಾಗ್ ಲೈಟ್ ಯಾವ್ದಾದ್ರು ಚೆನ್ನಾಗಿರೋದು. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೇಳಿದೆ, ಅವರು ಹಾಕೊಂಡು ಓಡಾಡಬೇಡ ಸಿಟೀಲಿ, ಪೊಲೀಸ್ ಹಿಡ್ಕೊಂಡ್ರೆ ಸುಮ್ಮನೆ ಫೈನ್ ಹಾಕ್ತಾರೆ ಅಂತಂದರು. ಸೊ ಯಾವ್ದಾದ್ರು ರಿಮೂವೇಬಲ್ ಥರ ಯಾವ್ದಾದ್ರು ಫಾಗ್ ಲೈಟ್ ಇದ್ದರೆ, ಯಾರೋ ನಿಮ್ಗೆ ಪರಿಚಯ ಇದ್ದರೆ ಹೇಳಿ. ನಾನು ನಮ್ಮ ತಾಯಿ ಟ್ರಾವೆಲ್ ಮಾಡ್ಬೇಕಾದ್ರೆ ಬೆಳಿಗ್ಗೆ ಹೆಲ್ಪ್ ಆಗುತ್ತೆ ನನಗೆ.
ತೋರ್ಸೋದು ಫಾಗ್ ಹೇಗೆ ಬೀಳ್ತಿದೆ ಅಂತ ತೋರ್ಸೋಕೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅಲ್ಲಿ ಸ್ವಲ್ಪ ಕಮ್ಮಿನೇ ಬೀಳ್ತಾಯಿತ್ತು. ಇಲ್ಲಿ ನೋಡ್ಬೇಕು ನೀವು, ಎಷ್ಟು ನೋಡಿ ಎಷ್ಟು ಜಾಸ್ತಿ ಅಂದರೆ ಫಾಗ್ ನನಗೆ ಕಂಟಿನ್ಯೂಸಾಗಿ ಬೀಳ್ತಾನೇ ಇದೆ, ಜಾಸ್ತಿ ಕಾಣಿಸ್ತಾನೆ ಇರಲಿಲ್ಲ. ಅದಕ್ಕೆ ತೋರಿಸೋಣ ಅಂತ ನಿಮಗೆ ವೀಡಿಯೋ ಆನ್ ಮಾಡಿದೆ. ಬಟ್ ಸ್ವಲ್ಪ ನೋಡಿ ಹಿಂಗೆ ಒರೆಸ್ಕೊತಾ ಇರ್ಬೇಕು, ಅವಾಗ ಅಷ್ಟು ಜಾಸ್ತಿ ಬೀಳ್ತಾಯಿದೆ. ಸ್ವಲ್ಪ ಹೊತ್ತು ಆಫ್ ಮಾಡಿದ್ದೆ, ಯಾಕಂದರೆ ಜಾಸ್ತಿ ಬೀಳೋಕ್ಕೆ ಸ್ಟಾರ್ಟ್ ಆಗೋಯ್ತು. ಮೈಕ್ ಬೇರೆ ಇದು ವಾಟರ್ ಪ್ರೂಫ್ ಅಲ್ಲ, ಒಂದು ಸತಿ ನಾವೇನಾದ್ರು ಮೈಕ್ ಯೂಸ್ ಮಾಡ್ತೀವಿ ಅಂದರೆ ಕ್ಯಾಮ್ರಾದಲ್ಲಿ ನೀರು ಹೋಗುತ್ತೆ. ಸೊ ಅದಕ್ಕೆ ನಾನು ಮೈಕೆಲ್ಲ ರಿಮೂವ್ ಮಾಡಿ ಆಫ್ ಮಾಡಿ ಎತ್ತಿಕ್ಬಿಟ್ಟಿದ್ದೆ. ಯಾಕೆ ಬೇಕು ಫಾಗ್ ಬೀಳ್ತಾ ಬೀಳ್ತಾ ಏನಾದ್ರು ನೀರು ಹೋಗ್ಬಿಟ್ರೆ ಕ್ಯಾಮ್ರಾಗೆ ಅಂತ ಎಲ್ಲ ಆಫ್ ಮಾಡಿದ್ದೆ. ಸೊ ಇಲ್ಲಿ ಸ್ವಲ್ಪ ಕಮ್ಮಿ ಆಯಿತು, ಬಟ್ ಆದರೆ ಫಾಗ್ ಜಾಸ್ತಿ ಇತ್ತು, ಫಾಗ್ ಅಷ್ಟು ಬೀಳ್ತಾ ಇರಲಿಲ್ಲ. ಅದಕ್ಕೆ ನಿಮಗೆ ತೋರಿಸೋಣ ಅಂತ ಬೇರೆ ವೀಡಿಯೋ ಮಾಡ್ತಾಯಿದ್ದೀನಿ. ಸಖತ್ತಿದೆ ಎಕ್ಸ್ಪೀರಿಯೆನ್ಸ್ ಮಾತ್ರ, ನೋಡಿ ಹೇಗಿದೆ ಅಂತ. ಆ ಕಡೆ ಈ ಕಡೆ ಏನು ಕಾಣಿಸಲ್ಲ ನಿಮಗೆ, ರೋಡ್ ಫುಲ್ಲು ಫಾಗಿದೆ. ಒಂಥರ ಚೆನ್ನಾಗಿದೆ ಅಲ್ಲ, ಬೆಳ ಬೆಳಗ್ಗೆ ರೈಡ್ ಮಾತ್ರ ಸೂಪರ್ ಅನ್ಬೋದು. ಆ ಥರ ಪೀಸಾಗಿ ಹೋಗ್ತಾಯಿದ್ದೀನಿ. ಮುಂದೆ ನೀವು ನೋಡ್ಬೋದು ಅಲ್ಲಿ ವಿಂಡ್ಶೀಲ್ಡ್ ಇದೆಯಲ್ಲ ನನ್ನ ಗಾಡೀಲಿ, ಆ ಫಾಗ್ ಬಿದ್ದು ಬಿದ್ದು ಫುಲ್ ನೀರಾಗ್ಬಿಟ್ಟಿದೆ. ಅಷ್ಟು ಜಾಸ್ತಿ ಬೀಳ್ತಾಯಿತ್ತು ಒಂದು ಟ್ವೆಂಟಿ ಮಿನಿಟ್ಸ್ ಬ್ಯಾಕು, ಹಾಗಾದರೂ ಪರವಾಗಿಲ್ಲ. ಅದಕ್ಕೆ ತೋರಿಸೋಣ ಅಂತ ನಿಮಗೆ ವೀಡಿಯೋ ಮಾಡಿದೆ. ನೋಡಿ ಹೇಗಿದೆ ಅಂತ. ಸರಿ ಚಲೋ. ಸ್ವಲ್ಪ ದೂರದಿಂದ ನಾವು ಅಮ್ಮ ಕಾಫಿ ಕುಡಿಯೋಣ ನಿಲ್ಲಿಸು ನಿಲ್ಲಿಸು ಅಂತ ಇದ್ರು. ನಾನು ಅಲ್ಲಿಂದ ಹುಡ್ಕೊಂಡು ಬರ್ತಾನೇ ಇದ್ದೀನಿ, ಬಟ್ ಎಲ್ಲೂ ನಂಗೆ ಕಾಫಿ ಸಿಗಲಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಒಂದು ಹತ್ತತ್ರ ಒಂದು ಸೆವೆಂಟಿ ಕಿಲೋಮೀಟರ್ ಇರ್ಬೇಕಾದ್ರೆ ಒಂದು ಸಿಕ್ತು ನಮಗೆ. ಇಲ್ಲಿ ನಿಲ್ಸ್ಕೊಂಡು ಕಾಫಿ ಕುಡಿತಾಯಿದ್ವಿ. ಏನಾಯಿತು, ಹೆಲ್ಮೆಟ್ ತೆಗೆದಾಗ ಮೇಡಮ್ ಅವ್ರಿಗೆ ಗೊತ್ತಾಗಿದೆ, ಒಂದು ಓಲೆ ಹಾಕ್ಕೊಂಡಿದ್ದಾರೆ, ಒಂದು ಓಲೆ ಬಿದ್ದೋಗ್ಬಿಟ್ಟಿದೆ. ಅದೆಲ್ಲಿ ಮಿಸ್ ಆಯಿತು ಅಂತ ಗೊತ್ತಿಲ್ಲ. ಅದನ್ನು ಹುಡುಕ್ತಾನೇ ಇದೆ, ಅಲ್ಲೆಲ್ಲ ಅಂಗಡಿ ಹತ್ರ ಎಲ್ಲ ಕಡೆ ಹುಡುಕ್ತಾಯಿದೆ. ಅದೇನು ಚಿನ್ನದ ಓಲೆ ಅಲ್ಲ, ಬಟ್ ಆದರೆ ಅವ್ರ ಪ್ರೀತಿ ತಂಗಿ ಕೊಟ್ಟಿದ್ದಿದ್ದು ಓಲೆ ಮಿಸ್ ಆಗಿಬಿಟ್ಟಿದೆ. ಅದನ್ನು ಹುಡುಕ್ತಾನೆ ನೋಡಿ, ಹುಡುಕ್ತಾನೇ ಐತೆ, ಅದು ಬಿಡ್ತಾನೆ ಇಲ್ಲ. ಕಾಫಿ ಕುಡ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡೆ. ಒಂದು ಹಾಫ್ ಆನ್ ಅವರ್ ಮಾಡ್ತು ಅಮ್ಮ, ಎಲ್ಲೋ ಮಿಸ್ ಆಗೋೈತೆ, ಸಿಗ್ತಾಯಿಲ್ಲ, ಆಮೇಲೆ ಬೇಜಾರು ಮಾಡ್ಕೊಂಡು ಅಂತ. ನೋಡಿ ಅಲ್ಲಿ ಅಲ್ಲಿ ಫಾಗೆಲ್ಲ ಬೀಳ್ತಾಯಿತ್ತಲ್ಲ, ಅದು ಫುಲ್ಲು ಕಾಲ ಹತ್ರ ಬಿದ್ದು ಬಿದ್ದು ನನ್ನ ಜೀನ್ಸ್ ಪ್ಯಾಂಟ್ ಕೂಡ ಒದ್ದೆ ಆಗ್ಬಿಟ್ಟಿದೆ. ಫುಲ್ಲು ಕಾಲೆಲ್ಲ ಥಂಡಿ ಆಗ್ತಾಯಿತ್ತು, ಮಂಡಿ ಮಾತ್ರ. ಏನಕ್ಕೆ ಅಂದರೆ ಈಗ ನೋಡ್ತಾಯಿದ್ದೀನಿ, ಗ್ಲೌಸ್ ಹುಡುಕ್ತೈತೆ, ಸಿಗ್ತಾಯಿಲ್ಲ. ಹ್ಞೂ ಹೆಲ್ಮೆಟ್ ಒಳಗಡೆ ಇಟ್ಬಿಟ್ಟು ಹುಡುಕ್ತೈತೆ. ಹ್ಞೂ ಅದ್ರೊಳಗಡೆನೂ ಬಿಡ್ತಾಯಿಲ್ಲ, ಓಲೆ ಐತೋ ಇಲ್ವೋ ಅಂತ ಇನ್ನೂ ಹುಡುಕ್ತಾನೇ ಇದೆ, ಸಿಗಂಗಿಲ್ಲ, ನಮ್ಮಮ್ಮ ಬಿಡೋಂಗಿಲ್ಲ. ಅಯ್ಯೋ ಒಳ್ಳೆ ಕತೆ. ಅದು ನನಗನ್ಸ್ದಂಗೆ ಅಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ ರೋಡ್ ಹತ್ರ ನಿಲ್ಲಿಸಿದ್ದೆ, ಸ್ವಲ್ಪ ಸಾಕ್ಸ್ ಹಾಕ್ಕೊಂತೀನಿ ನಿಲ್ಲಿಸು ಅಂದಿತ್ತಲ್ಲ, ಅವಾಗೆಲ್ಲ ಹೆಲ್ಮೆಟ್ ತೆಗ್ದು ಹಾಕ್ಬೇಕಾರೆಲ್ಲ ಮಿಸ್ ಆಗಿರ್ಬೇಕು, ಇಲ್ಲ ಮನೆ ಮನೆಯಲ್ಲೇ ಮಿಸ್ ಆಗೈತೆ. ಎರಡು ಜಾಗ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಅದು ಇವಾಗ ಹೆಲ್ಮೆಟ್ ತೆಗ್ದಿದ್ದೆ ಇವಾಗ ಅಷ್ಟೆಲ್ಲ ಆದಮೇಲೆ ಇನ್ನೆಲ್ಲಿರುತ್ತೆ, ಹೆಲ್ಮೆಟ್ ಒಳಗಡೆನೂ ಇಲ್ಲ, ಏನಿಲ್ಲ. ಹ್ಞೂ ಅಷ್ಟೇ ಕತೆ ಗೋವಿಂದ.
ಸರಿ, ಇನ್ನೊಂದು ಏಯ್ಟಿ ಕಿಲೋಮೀಟರ್ ಇದೆ, ಆರಾಮಾಗಿ ಹೋಗೋಣ, ಸಿಗ್ಬೋದು. ಅಮ್ಮ ಮಾತಾಡೋದು ಸ್ವಲ್ಪ ನೀ ಕೇಳಿಸಲ್ಲ, ಯಾಕಂದರೆ ಈ ಮೈಕು ಬರೀ ನಾನು ಮಾತಾಡೋದು ಮಾತ್ರ ನೀಟಾಗಿ ಕೇಳಿಸುತ್ತೆ. ಸೊ ಹಂಗಾಗಿ ಅಮ್ಮ ಮಾತಾಡೋದು ಕೇಳಿಸೋದೋ ಇಲ್ಲೋ ಗೊತ್ತಿಲ್ಲ. ಹ್ಞೂ ಎಲ್ಲೂ ಸಿಗ್ತಾಯಿಲ್ಲ. ಇನ್ನು ನಮ್ಮಮ್ಮ ಹೇಳ್ತಾನೆ ಐತೆ ಹಾಳೋಯ್ತು ಸಿಗ್ತಾಯಿಲ್ಲ ಅಂತ, ಹುಡುಕಿ ಹುಡುಕಿ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಹೋಯ್ತು ಅಷ್ಟೇ, ಹೋಗಿದ್ದೋಯ್ತು. ನಮ್ಮಮ್ಮ ಅದನ್ನು ಹಾಕ್ಕೊಂಡು ಒಳ್ಳೆ ಕೇಡಿ ಥರ ಕಾಣಿಸ್ತಾಯಿದ್ದಾರಲ್ಲ. ಈ ಚೈನ್ ಸ್ನ್ಯಾಚರ್ಗಳೆಲ್ಲ ಜಾಕೆಟ್ ಹಾಕ್ಕೊಂಡು ಈ ಪಲ್ಸರಲ್ಲಿ ಬರ್ತಾರಲ್ಲ, ಆ ಮಂಕಿ ಕ್ಯಾಪ್ ಹಾಕ್ಕೊಂಡು, ಸೇಮ್ ಹಾಗೆ ಇಲ್ವ? ಹಾಂ, ಹೆಂಗೋ ಪರವಾಗಿಲ್ಲ, ಆಫೀಸಲ್ಲಿ ಕೊಟ್ಟಿದ್ದ ಜಾಕೆಟು ಸಖತ್ತಾಗಿ ವರ್ಕೌಟ್ ಆಗ್ತಾಯಿದೆ ನಮ್ಮಮ್ಮಂಗೆ. ಕೇಳಿದೆ, ಅಷ್ಟೊಂದು ಫಾಗ್ ಬೀಳ್ತಾಯಿತ್ತಲ್ಲ ಹೆಂಗೆ ಚಳಿ ಗಿಳಿ ಆಯಿತಾ ಅಂದರೆ, ಫುಲ್ಲು ರೈಡಿಂಗ್ ಗ್ಲೌಸು ಎಲ್ಲ ಹಾಕ್ಕೊಂಡು, ಇಲ್ಲ ಫುಲ್ಲು ಚಳಿ ಏನಾಗಿಲ್ಲ, ಫುಲ್ಲು ಬೆಚ್ಚಗಿತ್ತು ಅಂತಾಯಿತು. ಹಂಗಂದರೆ ಓಕೆ. ಸ್ವಲ್ಪ ಹೋಗ್ತಾ ಹೋಗ್ತಾ ಆಂಧ್ರಾಗೆಲ್ಲ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಆ ಜಾಕೆಟು ಗ್ಲೌಸ್ ಎಲ್ಲ ತೆಗ್ದು ಬಿಸಾಕಬೇಕು ಅನಿಸುತ್ತೆ. ಸ್ವಲ್ಪ ದೂರ ಅಷ್ಟೇ, ಬಿಸಿಲು ಜಾಸ್ತಿ ಆದಮೇಲೆ ಇದೆಲ್ಲ ಏನಕ್ಕೆ ಬೇಕು ಅಂತ ಅನ್ಸುತ್ತೆ ನಮಗೆ. ನೋಡೋಣ, ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಲ್ಲ. ಹತ್ತು ಹತ್ತು ಗಾಡಿ ಹತ್ತು. ಹ್ಞೂ ಸರಿ ನಡೀರಿ ಹೊರಡೋಣ. ನೀನು ನೆಕ್ಸ್ಟ್ ಸ್ಟಾಪ್ ಎಲ್ಲೂ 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 ನಿಲ್ಲಿಸಲ್ಲ. ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ನಿಲ್ಲಿಸಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮ ಮತ್ತೆ ಒಂದು ಸ್ಟಾಪ್ ಕೊಡೋಂಗೆ ಮಾಡ್ತು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ನೀರು ಮಾಡ್ಕೊಂಡೈತಲ್ಲ, ಅದು ಹೆಂಗೆ ಅಂದರೆ ಹೇಳ್ತೀನಿ. ಫುಲ್ಲು ಫುಲ್ ಹಿಂದೆ ಎಲ್ಲ ನನಗೂ ಒದ್ದೆ ಆಗೋಗಿದೆ, ಅಮ್ಮಂಗೂ ಒದ್ದೆ ಆಗಿದೆ. ಏನು ಮಾಡಿದೆ, ಹೈಡ್ರೇಷನ್ ಬ್ಯಾಗಲ್ಲಿ ಪೈಪಲ್ಲಿ ನೀರು ಕುಡಿಬೇಕಲ್ಲ, ಕುಡಿಬೇಕಾದ್ರೆ ಮೇಡಮ್ ಅವರು ಅದನ್ನು ಕ್ಲೋಸ್ ಮಾಡಬೇಕು ಕುಡಿದ್ಮೇಲೆ, ಇಲ್ಲ ಅನ್ ಲಾಕ್ ಅನ್ಲಾಕ್ ಮಾಡಿದ್ಮೇಲೆ ಲಾಕ್ ಮಾಡಬೇಕು. ನಮ್ಮಮ್ಮ ಅದನ್ನು ಓಪನ್ ನೋಡಿ, ಅದನ್ನು ಅಲ್ಲಿ ಆನ್ ಆ್ಯಂಡ್ ಆಫ್ ಅಂತ ಬರ್ದಿದೆ, ಅದನ್ನು ಯೂಸ್ ಮಾಡಬೇಕು.
ನಮ್ಮಮ್ಮ ಅದನ್ನು ಓಪನ್ ಮಾಡಿ ಕುಡಿದ್ಮೇಲೆ ಹಂಗೆ ಅನ್ಲಾಕ್ ಮಾಡಿದೆ, ಲಾಕ್ ಮಾಡಿದೆ, ಹಂಗೆ ಬಿಟ್ಬಿಟ್ಟಿದೆ. ಅದೇನಾಗಿದೆ, ಫುಲ್ಲು ನೀರು ಹಿಂದೆ ಎಲ್ಲ ನನ್ನ ಬೆನ್ನಿಂದ ಫುಲ್ ಒದ್ದೆ ಆಗ್ಬಿಟ್ಟಿತ್ತು. ಹ್ಞೂ ಮಾಡಿದ್ದಕ್ಕೆ ಸ್ಟಾಪ್ ಕೊಡೋಂಗಾಯಿತು. ಚೆನ್ನಾಗಿದೆ ಹೈಡ್ರೇಷನ್ ಬ್ಯಾಗ್ ಮಾತ್ರ. ಒಂದು ಮೂರು ಲೀಟ್ರು, ಅಮ್ಮಂಗೆ ಮೂರು ಲೀಟ್ರು, ನನಗೆ ಮೂರು ಲೀಟ್ರು. ಇಲ್ಲಿಂದ ಅಲ್ಲಿ ತನಕ ಹೋಗೋಕ್ಕೆ ಸೊ ಬಾಡಿ ಡಿಹೈಡ್ರೇಟ್ ಆಗಬಾರ್ದಲ್ಲ, ಬೆಸ್ಟು ಇದು. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಬಿಸಿಲಲ್ಲಿ ಅಂತ ನಾನೇ ಇದನ್ನು ಆರ್ಡ್ರ್ ಮಾಡಿದ್ದೆ. ಬೇಕಾದರೆ ಇದನ್ನು ಅಮೆಝಾನ್ ಲಿಂಕಲ್ಲಿ ಹಾಕ್ತೀನಿ, ತೊಗೊಳ್ಳಿ ಯಾರಾದ್ರು ಬೇಕಾದರೆ. ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟೇ. ನಾನು ಶೋರೂಮಲ್ಲೆಲ್ಲ ಕೇಳ್ಕೊಂಬಂದೆ, ಅವರು ಮೂರುವರೆ ಸಾವಿರ ಹೇಳಿದ್ರು. ಇದು ಆನ್ಲೈನಲ್ಲಿ ಕಮ್ಮಿ ಕಮ್ಮಿ ಇದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್. ಎಲ್ಲ ರೈಡರ್ಸ್ಗಳೆಲ್ಲ ಹೋಗ್ತಾ ಇದ್ದಾರೆ ಹಂಗೆ. ಹ್ಞೂ ಬಿಡಿ, ನಾವೇ ಆರಾಮಾಗಿ ಸ್ಟಾಪ್ ಕೊಡ್ಕೊಂಡು ಅಮ್ಮ ಜೊತೆ ಮಾತಾಡ್ಕೊಂಡು ನಿಧಾನಕ್ಕೆ ಹೋಗೋಣ. ಹ್ಞೂ ಹ್ಞೂ ಸರಿ, ಹೊರಡೋಣ. ಇನ್ನೊಂದು ಸತಿ ಅದನ್ನು ಲಾಕ್ ಮಾಡ್ಕೊ ನೋಡಿಕೊಂಡು.
One hour later.
ಹ್ಞೂ ಕೊನೆಗೂ ಪೆನುಕೊಂಡ ವಿಲೇಜ್ ಬಂದು ತಲುಪಿದ್ವಿ. ಆಯಿತು, ಒಂದು ಐದು ಕಾಲು ಏನು ಬಿಟ್ಟು ಒಂದು ಎರಡು ಎರಡು ಅವರ್ ಆಯ್ತೇನೋ ನಾವು ಬಂದಿದ್ದು. ಸ್ವಲ್ಪ ಅಲ್ಲಿ ಇಲ್ಲಿ ಸ್ಟಾಪ್ ಕೊಡ್ಕೊಂಡು ಎರಡು ಮೂರು ಕಾಫಿ ಕುಡಿಯೋಕ್ಕೆಲ್ಲ ಆಗಿ ಬಂದು ರೀಚ್ ಆದ್ವಿ. ಇದೆ ನೋಡಿ ಎಂಟ್ರೆನ್ಸು.
ಇನ್ ಬಿಟ್ವೀನ್ ನೀವೇನಾದ್ರು ಬೆಂಗಳೂರು To Manthralaya ಹೋಗೋರು ಬಂದು ವಿಸಿಟ್ ಮಾಡಿ. ಜಾಗ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ಒಂಥರ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ರೋಡ್ ಮಾಡಿದ್ದಾರೆ. ಆ ರೋಡು ಆಮೇಲೆ ಮೇಲ್ಗಡೆ ಪೆನುಕೊಂಡ ಫೋರ್ಟ್ ಇದೆ. ಇದು ಬಂದು ವಿಜಯನಗರ ಅವರು ಸೆಕೆಂಡ್ ಎಂಪೈರಾಗಿ ಮಾಡ್ಕೊಂಡಿದ್ರು. ಫಸ್ಟ್ ಎಂಪೈರ್ ಬಂದು ಹಂಪಿ ಯಾವಾಗ ಅವರು ಸೋತಿ ವಶಪಡಿಸ್ಕೊಂಡ್ರು ಬೇರೆಯವರು, ಅವಾಗ ಬಂದು ಇದನ್ನು ಎರಡನೇ ಕ್ಯಾಪಿಟಲಾಗಿ ಮಾಡ್ಕೊಂಡಿದ್ರು. ಚೆನ್ನಾಗಿದೆ ಮೇಲೆ ಕೋಟೆ ಎಲ್ಲ. ನಮ್ಗಷ್ಟು ಟೈಮ್ ಇಲ್ಲ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ಸುಮ್ಮನೆ ಒಂದು ವಿಸಿಟ್ ವಿಸಿಟ್ ಮಾಡಿಕೊಂಡು ಒಂದು ಫೋಟೋ ತೊಗೊಂಡು, ಅದೊಂದು ಕರ್ವ್ಸ್ ಇದೆ, ಏರ್ ಪಿನ್ ಬೆಂಡ್ಸ್ ಇದೆ, ಅದನ್ನೆಲ್ಲ ಒಂದು ಒಂದು ರೌಂಡ್ ಹೋಗಿ ಮೇಲಿಂದ ಒಂದು ಒಂದು ವ್ಯೂ ನೋಡಿಕೊಂಡು ಒಂದು twenty thirty minutes time spend ಮಾಡಿ ನೆಕ್ಸ್ಟ್ ಎಲ್ಲಾದರೂ ತಿಂಡಿ ತಿನ್ನೋಕೆ ಹೋಗೋಣ. ಇಲ್ಲಿಂದ ಇದು ವಿಲೇಜಿಂದ ಇಲ್ಲಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಹೋಗಬೇಕು. ಗೂಗಲ್ ಮ್ಯಾಪ್ ಹಾಕ್ಕೊಂಡಿದ್ದೀನಿ, ಇದು ನಂಬೋಕ್ಕಾಗಲ್ಲ, ಗೊತ್ತಿಲ್ಲ, ನೋಡೋಣ ಕರೆಕ್ಟಾಗಿ ಅಲ್ಲಿಗೆ ಕರ್ಕೊಂಡು ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ. ಹ್ಞೂ ಸರಿ, ಇನ್ನೇನಲ್ಲಿ ಪೆನುಕೊಂಡ ಫೋರ್ಟ್ ಹತ್ರ ಎಂಟ್ರೆನ್ಸ್ ಎಲ್ಲಿ ಸಿಗುತ್ತೆ ಅಲ್ಲಿ ಸ್ಟಾಪ್ ಕೊಡ್ತೀನಿ. ಸ್ಟಾಪ್ ಕೊಟ್ಟು ಸ್ವಲ್ಪ ಅಮ್ಮನ ಜೊತೆ ಮಾತಾಡ್ಕೊಂಡು ಹಾಂ ಬೆಟ್ಟ ಹತ್ತಿಸಿ ವ್ಯೂ ನೋಡ್ಕೊಂಡು ಬರೋಣ ಬನ್ನಿ.
ಪೆನುಕೊಂಡ ಫೋರ್ಡ್ ಅಲ್ಲ ಕಣಮ್ಮ, ಅದು ಫೋರ್ಟ್. ಪೆನು ಪೆನುಕೊಂಡ.
Paper paper medicine paper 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 medicine paper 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 medicine paper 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 medicine paper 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 medicine paper. ಚಿತ್ರದುರ್ಗದ ಕಲ್ಲಿನ ಕೋಟೆ ಇಂಗ್ಲಿಷರಿಗೆ ಬಾಡಿಗೆ ಬಿಟ್ಟೆ. ಲೈಟ್ ಹೌಸ್ ಅನ್ನು ನೆಲಕ್ಕೆ ಬಾಗಿಸಿ ಚಂದ ನೋಡು ಲಂಡನ್ ನೆಟ್ಟೆ. ಹುಳುಗಳ ಮೊಟ್ಟೆ ಸಿಲ್ಕಿನ ಬಟ್ಟೆ ಸೊಂಟಕ್ಕೆ ಸುತ್ತಿ ಕೋಮಣ ತೊಟ್ಟೆ. ಅದರಲ್ಲಿ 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 ಬಿಡಿಸಿದೆ ಬಣ್ಣದ ಚಿಟ್ಟೆ. Paper paper medicine paper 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 medicine paper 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 medicine paper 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 medicine paper. ಭೂತಾಳ ಬಾಂಡೆನ ಬಾರ್ಕೂರ್ ಸೀಟು ಅಳಿಯನಿಗೊಂದು ಕಡಿಮೆ ರೇಟು. ಟೆಂಡರ್ ಹಾಕಿ ಕೊಂಡುಕೊಳ್ಳಲು ಕ್ಯೂ ಅಲ್ಲಿ ನಿಂತರೆ ನನಗೆ ಏಟು. ಸ್ವಾಮಿಗೆ ನೇಮ ಕೊಟ್ಟು ಹಿರಿಯರಿಗೆಲ್ಲ ಬಡಿಸಿ ಇಟ್ಟು ಎಲ್ಲ ಬಿಟ್ಟು ಬಂಗಿಯ ನೆಟ್ಟು. Paper paper medicine paper paper paper.
Medicine paper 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 medicine paper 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 medicine paper.
ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಕಟ್ಟಲಿ ಬಡವನಯ್ಯ.
ಹ್ಞೂ ಕೊನೆಗೂ ಬೆಟ್ಟದ ಮೇಲೆ ಬಂದ್ವಿ. ಇದೇ ಪೆನುಕೊಂಡ ಫೋರ್ಟ್ ಅಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲೊಂದು ಫ್ಲ್ಯಾಗ್ ಹಾಕಿದ್ದಾರೆ, ಇಂಡಿಯಾ ಫ್ಲ್ಯಾಗು. ಸೊ ಅದೇ ಫೋರ್ಟು. ನಮಗೆ ಅಲ್ಲಿ ಎಲ್ಲ ಹೋಗೋಷ್ಟು ತುಂಬ ಟೈಮ್ ಇರಲಿಲ್ಲ. ಇಲ್ಲಿ ಸುತ್ತ ಸುತ್ತ ಕೋಟೆ ಕಟ್ಟಿದ್ದಾರೆ, ಅದಕ್ಕೆ ಒಂದು ಫೋಟೋ ತೊಗೊಂಡು ಹೊರಡೋಣ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲೊಂದು ದೇವಸ್ಥಾನ ಇದೆ, ಇದ್ರ ಆಪೋಸಿಟು ಒಂದಿದೆ ಇಲ್ಲಿ ಲೆಫ್ಟ್ ಸೈಡ್. ಹಾಂ, ಎಷ್ಟು ಚೆನ್ನಾಗಿದೆ ಅಲ್ಲ. ಸುಮ್ಮನೆ ಸಿಂಪಲಾಗಿ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡು ರೈಟ್. ಹಾಂ, ಅಷ್ಟೊಂದು ಟೈಮ್ ಟೈಮ್ ಇಲ್ಲ ನಮಗೆ, ಇನ್ನೂ ಟೂ ಫಿಫ್ಟಿ ಕಿಲೋಮೀಟರ್ ಏನೋ ಬಾಕಿ ಇದೆ ನಮಗೆ ಟ್ರಾವೆಲ್ ಮಾಡೋಕ್ಕೆ, ಅದಕ್ಕೆ ಹೊರಡೋಣ. ಹಾಂ, ಅಮ್ಮ ಯಾಕೋ ಸಾಕು ಅಂದ್ಬಿಡ್ತು, ನಡೆಯೋಕ್ಕಾಗಲಿಲ್ಲ, ಭಯ ಆಯಿತು ಅಲ್ಲಿ ಸ್ವಲ್ಪ ಮೇಲೆ, ಅಷ್ಟೊಂದಿಲ್ಲ, ಅದು ಚೆನ್ನಾಗಿಲ್ಲ, ಎಲ್ಲ ಬಿದ್ದೋಗೋ ಥರ ಇದೆ. ಅದಕ್ಕಾಗಿ ಅಲ್ಲೇ ನಿಂತ್ಕೊಂಡೆ. ಏನೋ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ ಅಲ್ಲೆಲ್ಲ, ಜನಗಳೆಲ್ಲ ಒಳಗಡೆ ಎಲ್ಲ ಓಡಾಡ್ತಾ ಇದ್ದಾರೆ. ಏನೋಪ್ಪ, ಜಾಗ ಚೆನ್ನಾಗಿದೆ, ಬಂದು ಫ್ರೆಂಡ್ಸ್ಗಳ ಜೊತೆ ಎಲ್ಲ ಬಂದು ಒನ್ ಅವರ್ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಜಾಗ ಚೆನ್ನಾಗಿದೆ. ಫೋಟೋ ಥರ ಹೋಗೋಕ್ಕಾಗಲಿಲ್ಲ, ನಿಮಗೆಲ್ಲ ತೋರ್ಸೋಕ್ಕಾಗಲಿಲ್ಲ ಅದನ್ನು. ಸ್ವಲ್ಪ ದೂರ ಇದೆ, ಆಮೇಲೆ ಒಂದು ಸ್ವಲ್ಪ ಟ್ರಕ್ ಮಾಡ್ಬೇಕು ಅನ್ಸುತ್ತೆ ಅದು ಮೇಲೆ ಹೋಗೋಕ್ಕೆ. ಅದು ನೋಡ್ಬೋದು ನೀವು, ಅಲ್ಲೊಂದು ಬೆಟ್ಟ ಇದೆ, ಅದರಿಂದ ಕಿಂಡಿ ಥರ ಇದೆಯಲ್ಲ, ಅದ್ರೊಳಗಡೆಯಿಂದ ಕಾಣಿಸ್ತಿತ್ತು ನಂಗೆ ಕೋಟೆ, ಅದಕ್ಕೆ ಅದನ್ನು ತೋರಿಸ್ದೆ ನಿಮಗೆ. ಹ್ಞೂ ಚಲೋ ಹೊರಡೋಣ, ಇನ್ನೇನು ಅಷ್ಟೇ. ಇಲ್ಲೊಂದು ಸುಮ್ಮನೆ ಒಂದು ವಿಸಿಟ್ ಹಾಕಬೇಕಿತ್ತು, ಹಾಕಿದ್ವಿ. ಆ ರೋಡಲ್ಲಿ ಒಂದು ರೈಡ್ ಮಾಡಬೇಕಿತ್ತು, ನಮ್ಮಮ್ಮಂಗೆ ಮೇಲ್ಗಡೆಯಿಂದ ವ್ಯೂ ತೋರಿಸ್ಬೇಕಿತ್ತು, ಅಲ್ಲಿ ಹೇಗಿದೆ ಬೆಟ್ಟ ಎಲ್ಲ ಸಕ್ಕತ್ತಾಗಿ ಕಾಣಿಸ್ತು ಬರ್ಬೇಕಾದ್ರೂ, ಹೋಗ್ತಾನೂ ಕಾಣಿಸುತ್ತೆ ಅಲ್ಲಿ, ಅದು ನಿಮಗೂ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಡೌನ್ಗೆ ಹೋಗಿ ಲೆಫ್ಟ್ಗೆ ಹೋಗಿದ ತಕ್ಷಣ ತ ಕಾಣಿಸುತ್ತೆ. ಇನ್ನೇನು ಬರುತ್ತೆ ನೋಡಿ, ಹಾಗೆ ನನಗೆ ನೀಟಾಗಿ ಕಾಣಿಸ್ತಿದೆ, ಬಟ್ ಅದು ನಿಮಗೆ ಕಾಣಿಸಲ್ಲ. ಓಕೆ, ಇಲ್ಲಿಂದ ನೋಡಿ ಇಲ್ಲಿ ಎಂಥ ವ್ಯೂ ಇದೆ ನೋಡಿ, ಸಖತ್ತಿದೆ ಮಾತ್ರ. ದೂರದಲ್ಲಿರೋ ಬೆಟ್ಟಗಳೆಲ್ಲ ಅಲ್ಲಿ ಫುಲ್ಲು ಫಾಗ್ ತುಂಬಿಕೊಂಡಿದೆ ಆ ಕಡೆ ಬೆಟ್ಟ ಎಲ್ಲ, ಹತ್ರ ಇರೋದು ಮಾತ್ರ ಇಷ್ಟು ಬಿಸಿಲಿದೆಯಲ್ಲ, ಅದಕ್ಕೆ ಮಾತ್ರ ನಮ್ಗೆ ಹಂಗೆ ಕಾಣಿಸ್ತಿದೆ. ದೂರದ್ದೆಲ್ಲ ಸಖತ್ತಾಗಿತ್ತು ವ್ಯೂ ಮಾತ್ರ. ನಮ್ಮಮ್ಮ ಆರಾಮಾಗಿ ಅದ್ರ ಸುತ್ತ ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಕೋಟೆ ಇದೆಯಲ್ಲ, ಸುತ್ತ ಇದೆ.